ವಾಣಿ, ಇದನ್ನ ಮೊಳಕೆ ತರ್ಸಿಟ್ಟಿಯಲ್ಲ ಕಾಳು, ಇದನ್ನೊಂದ್ ಪಲ್ಯ ಮಾಡೋಣ ಅಂತ. ನಾನಿಲ್ಲೇ ನೀರ್ ಹಾಕಿ ಅದು ಕುದಿಸ್ಲಿಕ್ಕೆ ಇಡ್ತೇನೆ.
ಓಕೆ.
ಸ್ವಲ್ಪ ನೀರು ಎಸರು ಬಂದ ತಕ್ಷಣ, ಗುಳ್ಳಿ ಬಂದ ತಕ್ಷಣ ಇದನ್ನ ಕಾಳು ಸುರ್ಬೇಕು.
ಇದನ್ನ ನೀರಲ್ಲಿ ಬೇಯಿಸ್ಕೊಂಡು ಆಮೇಲೆ ಒಗ್ಗರಣೆ ಹಾಕೋದು.
ಹಾ, ವಾಣಿ, ಕಾಳು ಹಾಕ್ತೀನಿ ಇದಕ್ಕೆ.
ಇದು ಒಂದು ಹೆಲ್ದಿ ಪಲ್ಯ, ತುಂಬಾ ಆರೋಗ್ಯ.
ಎಸ್, ಹಾ, ಈ ರೀತಿಯಿಂದ ಮಕ್ಕಳು ತಿಂತಾರೆ ಅನ್ನೋಗೋಸ್ಕರ ನಾವೆಲ್ಲ ಕಾಳು ಸೇರಿಸಿ.
ನಾವು ಆಕ್ಚುಲಿ ಇದು ಜೋಳದ ರೊಟ್ಟಿ ಜೊತೆ, ಚಪಾತಿ ಜೊತೆ ಚಂದ ಚೆನ್ನಾಗಿರುತ್ತೆ.
ಹಾ, ಎಲ್ಲ ಎರಡಕ್ಕೂ ಆಗ್ತದೆ ಇದು. ರೊಟ್ಟಿಗೆ ಚಪಾತಿಗೆ ಎರಡಕ್ಕೂ ಆಗ್ತದೆ. ಬಕ್ರಿ, ಹಾ, ರೊಟ್ಟಿ ಅಂತ ಎಲ್ಲಾರು ರೊಟ್ಟಿ ಅಂತ ಹೇಳ್ತಾರೆ, ಬಕ್ರಿ ಅಂದ್ರೆ ಯಾರಿಗೂ ಗೊತ್ತಾಗಂಗಿಲ್ಲ ಅನ್ನೋದಕ್ಕೆ ನಾವು ರೊಟ್ಟಿ ಅಂತ ಹೇಳ್ಲಿಕತ್ತೀವಿ.
ಹೌದು, ಹಾ, ಗೊತ್ತಿಲ್ಲ. ಹೌದು ಹೌದು, ಭಕ್ರಿನ ಅಂತೀವಿ ಉತ್ತರ ಕರ್ನಾಟಕ ಸೈಡ್.
ಹಾ ಹಾ, ಇದಕ್ಕೆ ಒಂದ್ ಸ್ವಲ್ಪ ಉಪ್ಪು ಒಂದ್ ಸ್ವಲ್ಪ ಹಾಕ್ಬಿಡೋಣ, ಸ್ವಲ್ಪ ಹಾಕೋಣ. ಆಮೇಲೆ ನಾವು ಪಲ್ಯದ ಒಗ್ಗರಣೆ ಹಾಕಿದಾಗ ಹಾಕ್ಲಿಕ್ಕೆ ಬರ್ತದ.
ಹ್ಮ್ ಹ್ಮ್
ವಾಣಿ, ಇದು ಕೊತ್ತಂಬರಿ ಮತ್ತು ಮೆಣಸಿನ್ಕಾಯಿ ನೀರಾಗ ಸ್ವಚ್ಛ ತೊಳ್ಕೊಂಡು ಇದನ್ನ ನಾವು ಬ್ಲೆಂಡ್ ಮಾಡ್ತೀವಿ, ಪೇಸ್ಟ್ ಮಾಡ್ಬೇಕು ಇದನ್ನ.
ಹ್ಮ್
ಇದು ಪೇಸ್ಟ್ ಮಾಡ್ಬಿಡು.
ಇದು ಎದಕ್ಕಕ್ಕ ಇದು?
ನಾವು ಮೊಳಕೆ ಬಂದಿದ್ದು ಪಲ್ಯ ಮಾಡ್ಲಿಕತ್ತೀವಲ್ಲ, ಅದಕ್ಕೆ ಇದು ಪೇಸ್ಟ್ ಇದು.
ಕಾಳು. ಬೇಯಿಸಿದ್ದು. ಬೇಯಿಸಿದ್ದ ಮೊಳಕೆ ಕಾಳು, ಅದಕ್ಕ ಇದನ್ನ ಪೇಸ್ಟ್ ಮಾಡೋದು.
ಎಣ್ಣೆ ವಾಣಿ, ಈಗ ಪಲ್ಯಕ್ಕೆ ಒಗ್ಗರಣೆ ಹಾಕೋಣ. ಒಂದ್ 4 ಚಮಚ ಹಾಕ್ಲಿ.
ಹಾಕ.
ನಾನ್ ಸಲ ಇನ್ನೊಂದ್ಸರಿ ಹಾಕ್ತೀನಿ ನೋಡುವ, ನಂಗೆ ಸೇರ್ತದೆ ಎಣ್ಣೆ ಪಲ್ಯ ಚಂದ ಆಗ್ಬೇಕಂದ್ರೆ. ವಾಣಿ, ಸಾಸ್ವಿ,
ಸಾಸ್ವಿ, ಜೀರಿಗೆ, ಒಗ್ಗರಣೆ ಐಟಮ್ಸ್ ಎಲ್ಲ ಹಾಕ್ಬೇಕು.
ಜೀರಿಗೆ, ಎಸ್,
ಕರ್ಬೇವು
ಸ್ವಲ್ಪ ಇಂಗು.
ಹಾಕ್ಲಿ. ಕರ್ಬೇವು
ಹಾಕ್, ಇನ್ನು ಸ್ವಲ್ಪ ಹಾಕ್. ಅದು ಪೇಸ್ಟ್ ಮಾಡ್ಕೊಂಡಿವೆಲ್ಲ, ಅದನ್ನು ಸಹ ಹಾಕ್ಬಿಡೋಣ.
ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಪೇಸ್ಟ್.
ಹಾಕಿ ಎಲ್ಲ ಹಾಕ್ಬಿಡು. ಇದನ್ನ ನಾವು ಬೇಯಿಸ್ಕೊಂಡು ಇಟ್ಟಿರೋದು ಕಾಳು ಇದಕ್ಕೆ ಹಾಕ್ತೀವಿ.
ಇದಕ್ಕೆ ಅರ್ಶಿನ ಪುಡಿ ಏನ್ ಹಾಕಂಗಿಲ್ಲ?
ಹಾಕ್ತೀವಿ, ಮೇಲೆ ಹಾಕೋದು.
ಉಪ್ಪು ನೀವು ಬೇಯಿಸ್ಬೇಕಾದ್ರೆ ಸ್ವಲ್ಪ ಹಾಕಿರಿ.
ಹಾಕಿದೀವಿ. ಈಗ ಸ್ವಲ್ಪ ಹಿಡಿತದೆ. ನಾವು ಬೇಯಿಸ್ಬೇಕಾದ್ರೆ ಸ್ವಲ್ಪ ಹಾಕಿದೀವಲ್ಲ, ಈಗ ಸ್ವಲ್ಪ ಹಿಡಿತದ. ಸ್ವಲ್ಪ ಹಾಕೊಳ್ಳೋದು. ಸ್ವಲ್ಪ ಹುಣಸೆಹಣ್ಣು ರಸ, ಸ್ವಲ್ಪ ಬೆಲ್ಲ. ಬೆಲ್ಲ ಹುಣಸೆಹಣ್ಣು ರಸ ಅದೆಲ್ಲ ನೀವು ನೋಡಿ ಹಾಕೊಳ್ಳಿ ಅಳತೆ. ಸ್ವಲ್ಪ ರಸ ರಸ ಇರ್ಲಿ ಅಂತ ನೀರ್ ಹಾಕೊಳ್ಳಿಕತ್ತೀನಿ.
ಮುಖೇಶ್ ನೋಡು. ಹುಣ್ಸೆಹಣ್ಣು
ಇಷ್ಟೇನ್ ಬೇಡ, ಸ್ವಲ್ಪ ಹಾಕೊಳ್ತೀನಿ.
ಹುಣ್ಸೆಹಣ್ಣು ಬೇಡ ಅಂದ್ರೆ ನಿಂಬೆಹಣ್ಣು ಹಾಕೋಬಹುದು.
ಹಾ ವಾಣಿ ಆತ್ ನೋಡಿದ ಕಾಳು ಪಲ್ಯ. ಹಾ, ರೆಡಿ ಆತ್ ನಮ್ದು.
ಓಕೆ,
ಆಫ್ ಮಾಡಿ, ಆಫ್ ಮಾಡ್ಬಿಡೋಣ. ಓಕೆ.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.